ಎಲ್ರಿಗೂ ನಮಸ್ಕಾರ. ನಾನು SUBRAMANYA SHETTY ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಾನೊಂದು ಮೊಬೈಲ್ ಮಾಯಾವಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಮಾತಾಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿದೆ, ಮೊಬೈಲ್ ಬಂದ ನಂತರ ಇಡೀ ಜಗತ್ತು ವರ್ಲ್ಡೇ ಒಂದು ವಿಲೇಜ್ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಅದರಲ್ಲಿ ಅತ್ಯಂತ ಒಳ್ಳೆಯದ ವಿಚಾರಗಳಿದ್ದಾವೆ, ಅದಷ್ಟೇ ಕೆಟ್ಟ ಘಟನೆಗಳು ನಡೆಯುವಂಥ ಬೇಕಾದಷ್ಟು ಪ್ರಕರಣಗಳಿದ್ದಾವೆ. ಒಂದೇ ಒಂದು ಪ್ರಕರಣ ನಾನು ಇವತ್ತು ಹೇಳ್ತೀನಿ. ನಾನು ಒಂದು ತಾಲೂಕಿನ ಒಂದು ಹಳ್ಳಿಯಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬ ಇರ್ತದೆ. ತಂದೆ ತಾಯಿಗಳಿಬ್ಬರು ಕೆಲಸ ಮಾಡ್ತಾ ಇರ್ತಾರೆ. ಅವಳಿಗೆ ಒಬ್ಬಳು ಪಿ ಯು ಸಿ ಓದುವಂಥ ಒಂದು ಮಗು ಇರುತ್ತೆ, ಭಾಳ ಮುಗ್ಧವಾದ ಮಗು. ಆ ಮಗು ಪಿ ಯು ಸಿ ಕಾಲೇಜಿಗೆ ಹೋಗಿ, ಶಹರದ ಕಾಲೇಜಿಗೆ ಹೋಗಿ ಒಂದು ನಾಲ್ಕು ಮೂರುವರೆ ನಾಲ್ಕು ಗಂಟೆಗೆ ಮನೆಗೆ ಬಂದಿರ್ತದೆ. ತಂದೆ ತಾಯಿಗಳು ಒಂದು ಐದು ಐದೂವರೆ ಆರು ಗಂಟೆಗೆ ಬರ್ತಾ ಇರ್ತಾರೆ. ಒಂದು ದಿನ ಸಂಜೆ ಐದು ಗಂಟೆಗೆ ಅವ್ರ ಮನೆಯ ಬಾಗಿಲನ್ನು ಬಡಿತಾರೆ. ಒಂದು ಬೈಕ್ ಶಬ್ದ ಆಗ್ತದೆ. ಹುಡುಗ ಮನೆ ಬಾಗಿಲನ್ನು ಬಡಿತಾನೆ. ಆ ಮಗು ಬೈಕ್ ಶಬ್ದ ಆಗಿದ್ರಿಂದ ಬಾಗಿಲು ತೆಗೆಯುವುದಿಲ್ಲ. ಅದು ಕಿಟಕಿಯನ್ನು ತೆಗೆದು ನೋಡ್ತದೆ. ಒಬ್ಬ ಹುಡುಗ ಇರ್ತಾನೆ. ಅವನು ಹೇಳ್ತಾನೆ, ಈ ಪಕ್ಕದ ಮನೆಯವರು ಇಲ್ವಾ ಕೇಳ್ತಾನೆ. ಮಗು ಹೇಳ್ತದೆ, ಅದು ಹೊಸಬ ಅಪರಿಚಿತ ಆಗಿರೋದ್ರಿಂದ ಅದು ಹೀಗೆ ಹೇಳ್ತದೆ, ಗೊತ್ತಿಲ್ಲ ಅಂತ ಹೇಳ್ತದೆ. ಮರುದಿನ ಮತ್ತೆ ಐದು ಗಂಟೆಗೆ ಬರ್ತಾನೆ, ಅದೇ ಬಾಗಿಲು ಬಡಿತಾನೆ. ಆ ಮಗು ಅದೇ ಕಿಟಕಿಯಲ್ಲಿ ಇರ್ತದೆ. ಪಕ್ಕದ ಮನೆಯವರೆಲ್ಲ ಕೇಳ್ತಾನೆ, ಇಲ್ಲ ಗೊತ್ತಿಲ್ಲ ಹೇಳ್ತದೆ. ಮತ್ತು ಮೂರು ದಿನ ಮೂರನೇ ದಿನ ಬರ್ತಾನೆ, ಬಾಗಿಲು ಬಡಿತಾನೆ, ಪಕ್ಕದ ಮನೆಯವರೆಲ್ಲ ಕೇಳ್ತಾನೆ, ಆ ಮಗು ನಮಗೆ ಗೊತ್ತಿಲ್ಲ ಹೇಳ್ತದೆ. ನೋಡಿ, ನನಗೆ ಒಂದು ಮೂ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು ಪಕ್ಕದ ಮನೆಯವರು, ಅವ್ರು ಬಂದರೆ ನನಗೊಂದು ಹೆಲ್ಪ್ ಮಾಡ್ಬೋದಾ, ಒಂದು ಮೆಸೇಜ್ ಕೊಡ್ಬೋದಾ ಅಂತೇಳಿ ತನ್ನ ಮೊಬೈಲ್ ನಂಬರನ್ನು ಬರೆದು ಆ ಕಿಟಕಿಯಲ್ಲೇ ಮಗು ಹತ್ರ ಕೊಡ್ತದೆ. ಇದಾದ ಒಂದು ವಾರದ ನಂತರ ಪಕ್ಕದ ಮನೆಯವ್ರು ಬರ್ತಾರೆ. ಆ ಮಗು ಏನು ಮಾಡ್ತದೆ, ಈ ವಿಚಾರಗಳ ಯಾವುದನ್ನು ಸಹ ತಂದೆ ತಾಯಿಗೆ ಹೇಳುವುದಿಲ್ಲ. ಆ ಮಗು ಒಂದು ವಾರದ ನಂತರ ಪಕ್ಕದ ಮನೆಯವ್ರು ಬಂದಾಗ they have come ಅಂತ ಒಂದು ಮೆಸೇಜನ್ನು ಕಳಿಸಿ ಒಂದು ಸಣ್ಣ ತಪ್ಪು ಮಾಡಿಬಿಡ್ತದೆ. ಬಂಧುಗಳೇ, ಆ ಮಗು ಮೆಸೇಜ್ ಕಳಿಸಿದ ಒಂದು ವಾರದಲ್ಲಿ ಈ ಮಗುವಿನ ಮೊಬೈಲಿಗೆ ಬೇರೆ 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 ರೀತಿಯ ಮೊಬೈಲ್ಗಳಿಗೆ ಮೆಸೇಜ್ ಬರ್ತದಲ್ಲ, good morning, good night, Bharat ಚಂದ, ನಾಡು ಚಂದ, ನದಿಗಳು ಚಂದ, ಹೂವು ಚಂದ, ಈ ಥರದ ಬೇರೆ ಬೇರೆ ಪ್ರ ವಿಚಾರ ಇರ್ತಕ್ಕಂಥ ಸಂದೇಶಗಳನ್ನು ಈ ಮಗುವಿನ ಮೊಬೈಲಿಗೆ ಅವನು ರವಾನೆ ಮಾಡ್ತಾನೆ. ಸುಮಾರು ಮೆಸೇಜ್ಗಳ ಬಂದ ನಂತರ ಮಗು ತಾನು ಒಂದು ಮೆಸೇಜನ್ನು ಯಾವುದು I love my India ಅನ್ನೋ ಒಂದು ಮೆಸೇಜನ್ನು ಕಳಿಸಿಬಿಡ್ತಾನೆ. ಒಂದು ಸಣ್ಣ ಮಿಸ್ಟೇಕ್ ಆ ಮಗು ಮಾಡ್ತು ನೋಡಿ. ಇದಾದ ಒಂದು ಹತ್ತು ಹದಿನೈದು ದಿನದಲ್ಲಿ, ಕೇವಲ ಹತ್ತು ಹದಿನೈದು ದಿನದಲ್ಲಿ ಈ ಮಗು ಮತ್ತು ಆ ಹುಡುಗ ಆ ಶಹರದ ಒಂದು ಐಸ್ ಕ್ರೀಮ್ ಪಾರ್ಲರಲ್ಲಿ ಜ್ಯೂಸ್ ಕುಡಿಯೋದನ್ನು ಅದೇ ಗ್ರಾಮದ ಇವರ ಈ ಹುಡುಗಿಯ ತಂದೆಯ ಸ್ನೇಹಿತರು ನೋಡಿಬಿಡ್ತಾರೆ. ಬಂದು ಹೇಳ್ತಾರೆ ಮಗುವಿಗೆ, ತಂದೆಗೆ, ನಿಮ್ಮ ಮಗಳು ಯಾರ ಜೊತೆನೇ ಜ್ಯೂಸ್ ಕುಡಿತಾ ಇದ್ಲಂತ. ತಂದೆ ತಾಯಿಗಳು ಸ್ವಲ್ಪ ಮಗುವಿನ ಮೇಲೆ ನಿಗಾ ಇಟ್ಟು ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತಾರೆ. ಅದು ಸ್ಟ್ರಿಕ್ಟ್ ಮಾಡಿ ಒಂದು ಒಂದು ಹತ್ತು ವಾರ ಹತ್ತು ದಿನದಲ್ಲಿ ಆ ಒಂದು ದಿನ ಅವರು ಇಬ್ಬರು ಕೆಲಸ ಮುಗಿಸ್ಕೊಂಡು ಮನೆಗೆ ಬರುವಾಗ ಮಗು ಇಲ್ಲ, ಬಟ್ಟೆ ಇಲ್ಲ, ಸ್ವಲ್ಪ ಚಿನ್ನ ಇಲ್ಲ, ಹಣ ಇಲ್ಲ. ಗಾಬರಿ ಆಗ್ತದೆ ತಂದೆ ತಾಯಿಗಳು ಸಹಜವಾಗಿ. ಪಕ್ಕದ ಮನೇಲಿ ಒಬ್ಬರು ವಕೀಲ, ಪಕ್ಕದ ಮನೆ ಹತ್ತಿರ ಒಬ್ರು ವಕೀಲರು ಇರ್ತಾರೆ, ಹೋಗಿ ಹೇಳ್ತಾರೆ, ನನ್ನ ಮಗಳಿಗೆ ಕಾಣ್ತಾ ಇಲ್ಲ, ಹಣ ಇಲ್ಲ, ದುಡ್ಡಿಲ್ಲ. ವಕೀಲರು ಕೇಳ್ತಾರೆ, ಮೊಬೈಲ್ ತಗೊಂಡೋಗಿದ್ದಾಳ ಅಂತ. ಹೌದು, ತಗೊಂಡೋಗಿದ್ದಾಳೆ ಅಂತಾರೆ. ಕಡೆ ಮೊಬೈಲ್ ಫೋನ್ ಮಾಡಿದ್ರೆ ಮಗು ಫೋನ್ ತೆಗೆಯುವುದಿಲ್ಲ. ಇಮಿಡಿಯೇಟ್ ಆಗಿ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ನವರು ಆ ಮಗುವಿನ ಮೊಬೈಲಿಗೆ ಫೋನ್ ಮಾಡಿದಾಗ ರಿಂಗ್ ಆಗ್ತದೆ, ಮಗು ತೆಗಿತಾ ಇರೋದಿಲ್ಲ. ಆದರೆ ಪೊಲೀಸ್ನವರಿಗೆ ಮೊಬೈಲು ಯಾವ ಟವರ್ ಹತ್ರ ಯಾವ ಪ್ರದೇಶದಲ್ಲಿ ರಿಂಗ್ ಆಗ್ತದೆ ಅನ್ನೋದು ಗೊತ್ತಾಗ್ತದೆ. ಕಡೆಗೆ ನೋಡುವಾಗ ಆ ಶಹರದ ದೇವಸ್ಥಾನದ ಹತ್ರ ಇರತಕ್ಕಂತಹ ಒಂದು ಟವರಲ್ಲಿ ರಿಂಗ್ ಆಗ್ತದೆ. ಒಂದು ಇಪ್ಪತ್ತು ಜನ ಇಡೀ ಆ ಶಹರದ ಸುತ್ತಮುತ್ತಲು ಹುಡುಕಿದಾಗ ಆ ದೇವಸ್ಥಾನದ ಒಳಗಡೆ ಮಗು ಈ ಬಟ್ಟೆ ಇಟ್ಕೊಂಡು ಕೂತಿರ್ತದೆ. ಎಲ್ಲ ತಪಾಸಣೆ ಮಾಡಿದಾಗ ಬಂಧುಗಳೇ, ಆ ಮಗುವಿನ ಬ್ಯಾಗಲ್ಲಿ ಬಾಂಬೆಗೆ ಒಂದೇ ಒಂದು ಟಿಕೆಟ್ ಮಾಡಲಾಗಿರ್ತದೆ. ನಿಮಗೇನೋ ಗೊತ್ತಿ ಗೊತ್ತಿದೆಯೇನೋ ಗೊತ್ತಿಲ್ಲ. ದೊಡ್ಡ ಜಾಲ ಒಂದು ಇವತ್ತು ನಮ್ಮ ಒಳಗಡೆ ಕೆಲಸ ಮಾಡ್ತಾ ಇದೆ. ಇವತ್ತು ನಾವೆಲ್ಲ ಎಷ್ಟು ಸುಖದಿಂದಿದ್ದೇವೋ, ಎಷ್ಟು ಸಂಪರ್ಕದಲ್ಲಿ ಮುಂದುವರೆದಿದ್ದೇವೋ, ಅಷ್ಟೇ ಅಪಾಯದಲ್ಲಿರುವಂಥ ಘಟನೆ ಹೇಳ್ತದೆ. ಆ ಮಗುವನ್ನು ಕಡೆ ಕರ್ಕೊಂಡು ಬಂದರು, ಯಾರೊಂದು ಗೊತ್ತಾಯಿತು, ಇದು ಪೊಲೀಸ್ ಕ್ರಮಗಳೆಲ್ಲ ಆಯಿತು. ಆದರೆ ನಾವು ನಮ್ಮ ಮಕ್ಕಳಿಗೆ ಈ ಥರದ ಘಟನೆಗಳನ್ನು ಹೇಳಿದ್ರೆ ಅವರು ಎಚ್ಚೆತ್ತುಕೊಳ್ಳುವ ಸಾಧ್ಯತೆ ಇರೋದ್ರಿಂದ ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಮಸ್ಕಾರ.